ಎಲ್ರಿಗೂ ನಮಸ್ಕಾರ. ಇವತ್ತು ಕೊನೆ ಆಷಾಢ ಶುಕ್ರವಾರದ ದಿನ. ಇವತ್ತು ನಾನು ಕುಕ್ಕರಲ್ಲಿ ವಾಂಗಿಬಾತ್ ಮಾಡೋದು ಹಾಗೆ ಹೋಮ್ ಮೇಡ್ ಚಾಕ್ಲೇಟ್ಸ್ ನಮ್ಮನೇಲಿ ಹೇಗೆ ಪೂಜೆನ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಹೊಸಬರಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಕಾರಣಾಂತರಗಳಿಂದ ಮೂರು ಶುಕ್ರವಾರನೂ ಸಹ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂದರೆ ನಾನು ಅಂದ್ಕೊಂಡ ರೀತಿ ಪೂಜೆ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಕೊನೆ ವಾರ ಅಲ್ವಾ, ಇವತ್ತು ನಾನು ಅಂದ್ಕೊಂಡಿರೋ ಹಾಗೆ ಪೂಜೆ ಮಾಡಬೇಕಂತ ದೇವರು ಬೇಕಾಗಿರೋದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಿಂದಿನ ದಿನವೇ ಪೂಜೆಗೆ ಬೇಕಾಗಿರುವಂತಹ ಹಾಗೆ ನೈವೇದ್ಯಕ್ಕೆ ಬೇಕಾಗಿರುವಂತಹ ಬಾಳೆಹಣ್ಣು, ಹೂವು ಹಾಗೆ ವೀಳ್ಯದೆಲೆ ಇದನ್ನೆಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಬೆಳಗಿನ ಜಾವನೇ ಪೂಜೆ ಮಾಡ್ತಾ ಇರೋದ್ರಿಂದ ಆ ಟೈಮ್ಗೆ ಅಂಗಡಿಗಳು ತೆಗ್ದಿರಲ್ಲ, ಮಕ್ಕಳನ್ನ ಸ್ಕೂಲಿಗೆ ಬಿಡೋ ಅಷ್ಟರಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡ್ಬಿಡಬೇಕು ಅಂತ ಬೇಗನೆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿ ಹೂವನ್ನೆಲ್ಲ ಇಟ್ಟು ಆಚೆ ಹೊಸ್ತಿಲ್ಗೂ ಸಹ ಎಲ್ಲ ಹೂಗಳನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದಾಯಿತು. ಇನ್ನು ನೈವೇದ್ಯನ ಇಡಬೇಕಾದ್ರೆ ಹಾಗೆ ಬರೀ ನೆಲದ ಮೇಲೆ ಅಥವಾ ಮಣೆ ಮೇಲೆ ನೈವೇದ್ಯನ ಇಟ್ಟರೆ ದೇವರಿಗೆ ಸಲ್ಲೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೈವೇದ್ಯ ಇಡುವಂತಹ ಜಾಗದಲ್ಲಿ ರಂಗೋಲಿ ಬಿಟ್ಟು, ಅಂದರೆ ಅಕ್ಕಿ ಹಿಟ್ಟಿಂದ ರಂಗೋಲಿನ ಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಅದರ ಮೇಲ್ಗಡೆ ನೈವೇದ್ಯದ ಬೌಲ್ನ ಇಡ್ತಾ ಇದ್ದೀನಿ. ನೈವೇದ್ಯದ ಬೌಲ್ ಹೊಸದಾಗೇ ಇರಬೇಕು. ದೇವ್ರಿಗೆ ಇಡ್ತಾ ಇದ್ದೀವಿ ಅಂದರೆ ಅದನ್ನು ನಾವು ಬಳಸಿ ತಿಂದಿರುವಂತಹ ಬೌಲ್ನ ಇಡಬಾರ್ದು. ದೇವರಿಗೆ ಸೀಮಿತವಾಗಿಯೇ ಒಂದು ಬೌಲ್ನ ಇಟ್ಕೊಂಡಿರ್ತೀನಿ. ಅದಕ್ಕೆ ಮಾತ್ರನೇ ನೈವೇದ್ಯನೆಲ್ಲ ಇಟ್ಟು ದೇವ್ರ ಮನೇನ ಫಸ್ಟ್ ಅಲಂಕಾರ ಎಲ್ಲ ಮಾಡ್ಕೊಂಡ್ಮೇಲೆ ಆಚೆ ಹೊಸ್ತಿಲಿಗೆಲ್ಲ ಅರಿಶಿನ ಕುಂಕುಮ ಹಾಕಿ ರಂಗೋಲಿಯಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇದನ್ನೆಲ್ಲ ಮಾಡೋಷ್ಟರಲ್ಲಿ ಟೈಮ್ ಏಳುವರೆ ಆಗ್ತಾ ಬಂದಿತ್ತು. ಇನ್ನು ಮಕ್ಕಳಿಗೆ ತಿಂಡಿಗೆ ಲೇಟ್ ಆಗಿಬಿಡುತ್ತೆ, ಪೂಜೆನ ಅರ್ಜೆಂಟಲ್ಲಿ ಮಾಡ್ಕೊಬೇಕು ಅಂತ ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿದ್ಮೇಲೆ ಫಸ್ಟ್ ತಿಂಡಿಗಿಟ್ಟು ನಂತರ ಪೂಜೆ ಮಾಡ್ಕೊಳ್ಳೋಣ ಅಂತ ತಿಂಡಿನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒನ್ ಪಾಟ್ ವಾಂಗಿಬಾತ್ ರೆಸಿಪಿನ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ವಾಂಗಿಬಾತ್ನ ಗೊಜ್ಜು ಮಾಡಿಕೊಂಡು ಹಾಗೆ ಅನ್ನನ ಸಪ್ರೇಟಾಗಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತೀವಲ್ವ, ಆದರೆ ಇವತ್ತು ಕುಕ್ಕರಲ್ಲಿ ಎಲ್ಲನೂ ಹಾಕಿ ಒಟ್ಟಿಗೆ ಕೂಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಟೈಮ್ ಇಲ್ಲ ಅಥವಾ ಈ ರೀತಿಯಾಗಿ ತಿನ್ನೋದಕ್ಕೆ ಬೇಜಾರಾಗುತ್ತೆ ಅಂತ ಅಂದರೆ ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬಾ ಸಿಂಪಲ್ಲಾಗಿ ಬೇಗ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಈ ಒಂದು ರೆಸಿಪಿನೇ ಸೆಲೆಕ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಟೊಮೆಟೊ, ಬದನೆಕಾಯಿ, ಈರುಳ್ಳಿ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಕಡಲೆಕಾಯಿ ಬೀಜ ಹಾಕಿ ಫ್ರೈ ಮಾಡಿಕೊಂಡು ಸಾಸಿವೆ ಹಾಗೆ ಜೀರಿಗೆನ ಹಾಕಿ ಕರಿಬೇವನ್ನು ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕು.
ನಂತರ ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕಿ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೆಲಸದ ಮೇಲೆ ಹೊರಗಡೆ ಹೋಗಿರೋದ್ರಿಂದ ನಾನು ಮಕ್ಕಳು ಮಾತ್ರ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ವಾಂಗಿಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಕ್ವಾಂಟಿಟಿಲಿ ಮಾಡ್ತೀರಾ ಆ ಕ್ವಾಂಟಿಟಿ ತಕ್ಕನಾಗೆ ನೋಡಿಕೊಂಡು ಈರುಳ್ಳಿ ಟೊಮೊಟೊನ ಸೇರಿಸ್ಕೋಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಕಟ್ ಮಾಡಿರುವಂತಹ ಬದನೆಕಾಯಿನ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ ಒಂದು ಕಾಲು ಕಪ್ ಆಗುವಷ್ಟು ಹುಣಸೆಹಣ್ಣಿನ ರಸ, ಒಂದು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ಹುಣಸೆಹಣ್ಣಿನ ರಸ ಎಲ್ಲ ಸ್ವಲ್ಪ ಡ್ರೈ ಆದಮೇಲೆ ಇದಕ್ಕೆ ಇವಾಗ ಎರಡು ಪ್ಯಾಕೆಟ್ ಆಗುವಷ್ಟು ವಾಂಗಿಬಾತ್ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಂಗಡಿ ವಾಂಗಿಬಾತ್ ಪೌಡರ್ನೇ ಬಳಸ್ಕೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ದಾದರೂ ಯೂಸ್ ಮಾಡ್ಬೋದು. ಪುಡಿ ಹಾಕಿದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ಅಕ್ಕಿಗೆ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸಿ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ವಾಂಗಿಬಾತ್ಗೆ ಒಣ ಕೊಬ್ಬರಿ ತುರಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ಇದನ್ನೆಲ್ಲ ಸೇರಿಸಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ತೊಳೆದಿಟ್ಟಿದ್ದಂತಹ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕಿದ್ಮೇಲೆ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕುದಿ ಬರೋದಕ್ಕೆ ಇಡಬೇಕು. ತುಂಬ ಜಾಸ್ತಿ ಕುದಿ ಬರೋದೆಲ್ಲ ಬೇಡ, ಸ್ವಲ್ಪ ಈ ರೀತಿ ಲೈಟಾಗಿ ಕುದಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎರಡು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಇದು ವಿಷಲ್ ಬರೋಷ್ಟರಲ್ಲಿ ಟೈಮ್ ವೇಸ್ಟ್ ಮಾಡದೆ ನಾನು ರೆಡಿ ಆಗಿಬಿಡೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಮ್ಮನೇಲಿ ಪೂಜೆ ಮಾಡಬೇಕಾದ್ರೆ ನೈಟಿ ಹಾಕ್ಕೊಂಡಾಗಲಿ ಅಥವಾ ಕೈಯಲ್ಲಿ ಬಳೆ ಇಲ್ಲದೆ ಹೂವಿಲ್ಲದೆ ಪೂಜೆ ಮಾಡಲ್ಲ. ಅದರಲ್ಲೂ ನಮಗೆ ವಾರ ದಿನ ಆಗಿರುವಂತಹ ಶುಕ್ರವಾರ, ಶನಿವಾರ, ಸೋಮವಾರ ಅಂತೂ ನಮ್ಮನೇಲಿ ಪೂಜೆ ಮಾಡಬೇಕಾದ್ರೆ ಪೂರ್ತಿ ರೆಡಿಯಾಗಿ ಪೂಜೆನೂ ಸಹ ಚೆನ್ನಾಗಿ ಮಾಡ್ಕೊಳ್ತೀವಿ. ಶುಕ್ರವಾರ ಮನೇಲಿ ಈ ರೀತಿ ಸಾಂಬ್ರಾಣಿ ಧೂಪನ ಹಾಕೋದ್ರಿಂದ ಮನೇಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಕಡಿಮೆ ಆಗಿ ಮನೆ ಒಂದೊಳ್ಳೆ ಪಾಸಿಟಿವ್ ವೈಬ್ಸ್ ಆಗಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಈ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನನಗೆ ಮನಸ್ಸಿಗೂ ಸಮಾಧಾನ ಆಗೋದಲ್ಲದೆ ಮನೇಲಿ ಅವತ್ತು ಏನೋ ಒಂದು ಸ್ಪೆಷಲ್ ಡೇ ಅಂತ ಅನಿಸುತ್ತೆ. ಜೊತೆಗೆ ಕಳೆದ ಮೂರು ಶುಕ್ರವಾರನೂ ಸಹ ಈ ರೀತಿ ಪೂಜೆ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಪೂಜೆ ಮಾಡಿದ್ದು ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತು. ಪೂಜೆ ಮಾಡಿ ಮುಗಿಸೋಷ್ಟರಲ್ಲಿ ಕುಕ್ಕರ್ ಎರಡು ವಿಷಲ್ ಕೂಗಿ ತಣ್ಣಗಾಗಿತ್ತು. ಈಗ ಇದನ್ನು ಒಂದು ಸಲ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸೇಮ್ ನಾವು ಗೊಜ್ಜನ್ನ ಮಾಡಿ ಮಾಡಿದ್ರೆ ಯಾವ ಥರ ಇರುತ್ತೆ ವಾಂಗಿಬಾತ್, ಅದಕ್ಕಿಂತನೂ ಸಹ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ನನ್ನ ಹಸ್ಬೆಂಡ್ ಹೊರಗಡೆ ಇರೋದ್ರಿಂದ ಸ್ಕೂಲ್ಗೆಲ್ಲ ನಾನೇ ಬಿಡಬೇಕು. ಹಾಗಾಗಿ ಮಕ್ಕಳಿಗೆ ಬೇಗ ತಿಂಡಿನ ಕೊಟ್ಟು ಅವ್ರ ಲಂಚ್ ಬಾಕ್ಸ್ನೆಲ್ಲ ಪ್ಯಾಕ್ ಮಾಡಿ ಅವ್ರಿಗೆ ಸ್ಕೂಲಿಗೆ ಬಿಟ್ಟು ಹಾಗೆ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದರಿಂದ ಹಾಗೆ ಅಟೆಂಡ್ ಮಾಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀನಿ. ಸ್ಕೂಲಲ್ಲೆಲ್ಲ ಮೀಟಿಂಗ್ ಮುಗಿಸ್ಕೊಂಡು ಮನೆಗೆ ಬರೋದು ಹನ್ನೊಂದು ಗಂಟೆ ಆಗೋಗಿತ್ತು. ನಾನು ತಿಂಡಿನೇ ಮಾಡಿರಲಿಲ್ಲ. ಹಾಗಾಗಿ ಮನೆಗೆ ಬಂದ ತಕ್ಷಣ ಈಗ ಸ್ವಲ್ಪ ಬಿಸಿಲು ಕಡಿಮೆ ಇರೋದ್ರಿಂದ ಫಸ್ಟು ಬಟ್ಟೆನ ಹಾಕ್ಬಿಡೋಣ ಅಂತ ವಾಷಿಂಗ್ ಮಿಷಿನ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿಲು ಜಾಸ್ತಿ ಇದ್ದರೆ ಯಾವಾಗ ಹಾಕಿದ್ರೂ ಸಹ ಒಣಗೋಗುತ್ತೆ. ಈಗ ಒಂದು ಗಂಟೆ ಎರಡು ಗಂಟೆ ಆಗಿಬಿಟ್ರೆ ಮಳೆ ಬರ್ತಾ ಇರೋದ್ರಿಂದ ಬಟ್ಟೆ ಒಣಗಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇನ್ನು ನಾನು ಸಹ ಅಷ್ಟರಲ್ಲಿ ತಿಂಡಿನ ಮಾಡ್ಕೊಂಬಿಡೋಣ ಅಂತ ತಿಂಡಿನ ಮಾಡಿಕೊಂಡೆ. ಇವತ್ತು ಕೆಲಸ ಜಾಸ್ತಿನೇ ಇದ್ದಿದ್ದರಿಂದ ಟೈಮ್ ವೇಸ್ಟ್ ಮಾಡದೆ ತಿಂಡಿನ ಮುಗಿಸ್ಕೊಂಡ್ಮೇಲೆ ಒಂದಷ್ಟು ಸೊಪ್ಪುಗಳನ್ನ ತಂದು ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಪಾಲಕ್ ಸೊಪ್ಪು ಹಾಗೆ ಸಬ್ಬಸಿಗೆ ಸೊಪ್ಪನ್ನೆಲ್ಲ ಅದನ್ನೆಲ್ಲ ಬಿಡಿಸ್ಕೊಳ್ಳೋಣ ಅಂತ ತಗೊಂಡು ಅದ್ರ ಜೊತೆಗೇ ರಾತ್ರಿ ಅಡುಗೆಗೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಅಡುಗೆಗೆ ಇವತ್ತು ದೊನ್ನೆ ಬಿರಿಯಾನಿ ಹಾಗೆ ಕಬಾಬ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಇವತ್ತು ಚೆನ್ನೈಯಿಂದ ವಾಪಸ್ ಬರ್ತಾಯಿದ್ರು. ಅವರು ಯೂಶ್ವಲಾಗಿ ಹೊರಗಡೆ ಊಟನೆಲ್ಲ ಅಷ್ಟು ಸರಿಯಾಗಿ ಊಟ ಮಾಡಲ್ಲ. ಮನೆ ಊಟ ಅಂದರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರು ಬರೋಷ್ಟರಲ್ಲಿ ಅಡುಗೆಗಳನ್ನ ಮುಗಿಸ್ಕೊಂಡ್ಬಿಟ್ರೆ ಬಂದು ಊಟ ಮಾಡ್ಕೊಳ್ತಾರೆ. ಹೇಗಿದ್ರೂ ಅವ್ರು ಬರೋದು ರಾತ್ರಿಯೇ, ಅದಕ್ಕೋಸ್ಕರ ರಾತ್ರಿ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಶನಿವಾರ ನನ್ನ ಮಗನ ಬರ್ತಡೇ ಇರೋದ್ರಿಂದ ಅವನು ಮನೇಲಿ ಹೋಮ್ ಮೇಡ್ ಚಾಕ್ಲೇಟ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದ. ಅದಕ್ಕೋಸ್ಕರ ಅದಕ್ಕೆ ಬೇಕಾಗಿರುವಂತಹ ವೈಟ್ ಚಾಕ್ಲೇಟ್ ಕಾಂಪೌಂಡ್ ಹಾಗೆ ಡಾರ್ಕ್ ಚಾಕ್ಲೇಟ್ ಕಾಂಪೌಂಡನ್ನು ತರಿಸಿ ಇಟ್ಕೊಂಡಿದ್ದೆ. ಇನ್ನು ಶನಿವಾರ ಬೆಳಿಗ್ಗೆನೇ ಅವನು ಸ್ಕೂಲ್ಗೆ ಹೋಗ್ಬೇಕಲ್ವ, ಅದಕ್ಕೆ ಇವತ್ತೇ ಚಾಕ್ಲೇಟ್ನ ಮಾಡಿಟ್ಬಿಟ್ರೆ ಇನ್ನು ಅವನು ಬೆಳಗ್ಗೆ ಸ್ಕೂಲಿಗೆ ತೊಗೊಂಡೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಣ ಖರ್ಚು ಮಾಡಿಕೊಂಡ್ರೆ ನಾವು ಆಚೆಯಿಂದ ತರೋ ಚಾಕ್ಲೇಟ್ಗಿಂತನೂ ಹೆಲ್ದಿಯಾಗಿ ಹಾಗೆ ಸ್ವೀಟ್ನ ಕಡಿಮೆ ಮಾಡಿಕೊಂಡು ನಾವು ಚಾಕ್ಲೇಟ್ನ ಮಾಡ್ಕೋಬೋದು. ನಾನು ತಗೊಂಡಿರುವಂತಹ ಚಾಕ್ಲೇಟ್ ಕಾಂಪೌಂಡ್ ಬಂದು ಅರ್ಧ ಕೆ ಜಿ ಕ್ವಾಂಟಿಟಿದು. ಒಳಗಡೆ ನಾಲ್ಕು ಸ್ಲೈಸಸ್ ಇರುತ್ತೆ. ಒಂದು ಸ್ಲೈಸ್ ಬಂದು ಒನ್ ಟ್ವೆಂಟಿ ಫೈವ್ ಗ್ರಾಮ್ ಇರುತ್ತೆ. ಅಂದರೆ ಟೋಟಲ್ ಆಗಿ ನಾಲ್ಕು ಸ್ಲೈಸ್ಗೆ ಹಾಫ್ ಕೆ ಜಿ ಆಗುವಷ್ಟು ಚಾಕ್ಲೇಟ್ ಇರುತ್ತೆ. ಹಾಫ್ ಕೆ ಜಿ ಆಗುವಷ್ಟು ಡಾರ್ಕ್ ಚಾಕ್ಲೇಟ್ಗೆ ಟೂ ಫಿಫ್ಟಿ ಗ್ರಾಮ್ ಆಗುವಷ್ಟು ವೈಟ್ ಚಾಕ್ಲೇಟನ್ನು ಆ್ಯಡ್ ಮಾಡಿಕೊಂಡ್ರೆ ಪ್ಲೈನ್ ಚಾಕ್ಲೇಟ್ ಮಾಡೋದಕ್ಕೆ ಟೇಸ್ಟ್ ಆಗಲಿ ಟೆಕ್ಸ್ಚರ್ ಆಗಲಿ ಕರೆಕ್ಟ್ ಹದವಾಗಿ ಬರುತ್ತೆ. ವೈಟ್ ಚಾಕ್ಲೇಟ್ ಜಾಸ್ತಿ ಹಾಕಿಬಿಟ್ರೆ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ. ಮಕ್ಳಿಗೆ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಸ್ವೀಟ್ ಕಡಿಮೆನೇ ಇರಲಿ ಅಂತ ಡಾರ್ಕ್ ಚಾಕ್ಲೇಟ್ನೇ ಜಾಸ್ತಿ ತೊಗೊಂಡು ವೈಟ್ ಚಾಕ್ಲೇಟ್ನ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಇದನ್ನು ಅಗಲವಾಗಿರೋ ಒಂದು ಬೌಲ್ಗೆ ಹಾಕ್ಕೊಂಡು ಪ್ರೀ ಹೀಟ್ ಆಗಿರುವಂತಹ ಓವನ್ ಒಳಗಡೆ ಒಂದು ಎರಡರಿಂದ ಮೂರು ನಿಮಿಷ ಇಟ್ಟರೆ ಸಾಕು. ಅದಕ್ಕಿಂತ ಜಾಸ್ತಿ ಇಟ್ಟರೆ ಚಾಕ್ಲೇಟ್ ಎಲ್ಲ ತುಂಬ ಜಾಸ್ತಿ ಬೆಂದಂಗೆ ಆಗಿಬಿಡುತ್ತೆ, ಆಗ ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಜಸ್ಟ್ ಮೂರು ನಿಮಿಷ ಇಟ್ಟರೆ ಸಾಕು. ಮೂರು ನಿಮಿಷದ ನಂತರ ಚಾಕ್ಲೇಟ್ ಎಲ್ಲ ಬಿಸಿಯಾಗಿ ಮೆಲ್ಟ್ ಆಗೋ ಹದಕ್ಕೆ ಬಂದಿರುತ್ತೆ. ನೋಡಿ, ಮೂರು ನಿಮಿಷ ಇಟ್ಟಿದ್ದೆ ಅಷ್ಟೇ. ಇವಾಗ ಓವನ್ನ ಆಫ್ ಮಾಡಿಕೊಂಡು ಈ ಚಾಕ್ಲೇಟನ್ನು ಆಚೆ ತೆಗಿತಾ ಇದ್ದೀನಿ. ಓವನ್ ಇಲ್ಲದೆ ಇರೋರು ಡಬಲ್ ಬಾಯ್ಲ್ ಮಾಡಿಕೊಂಡು ಸಹ ಚಾಕ್ಲೇಟನ್ನು ಮೆಲ್ಟ್ ಮಾಡ್ಕೋಬೋದು. ಅಂದರೆ ಒಂದು ಪಾತ್ರೆಗೆ ನೀರನ್ನು ಹಾಕಿ ಅದ್ರ ಮೇಲ್ಗಡೆ ಒಂದು ಬೌಲ್ ಇಟ್ಟು ಚಾಕ್ಲೇಟನ್ನು ಹಾಕಿ ಮೆಲ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮೌಲ್ಡಿಂದ ತೆಗೆದಾಗ ಸ್ವಲ್ಪ ಹಾರ್ಡಾಗಿರುತ್ತೆ, ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಿಲ್ವೇನೋ ಅಂತ ಅನಿಸುತ್ತೆ. ಮಿಕ್ಸ್ ಮಾಡ್ಕೊಳ್ತಾ ಬಂದರೆ ಚಾಕ್ಲೇಟ್ ನಮಗೆ ಈ ರೀತಿ ಲಿಕ್ವಿಡಾಗಿ ಬದಲಾಗುತ್ತೆ. ಈಗ ಇದನ್ನು ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ವೈಟ್ ಚಾಕ್ಲೇಟ್ ಹಾಗೆ ಡಾರ್ಕ್ ಚಾಕ್ಲೇಟ್ ಎಲ್ಲ ಪೂರ್ತಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡಿಕೊಂಡು ಪೈಪಿಂಗ್ ಬ್ಯಾಗ್ಗೆ ಹಾಕ್ಕೋಬೇಕು. ತುಂಬ ಚಾಕ್ಲೇಟ್ ಏನಾದ್ರು ಬಿಸಿ ಆಗಿದ್ದರೆ ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ಪೈಪಿಂಗ್ ಬ್ಯಾಗ್ ಹಾಕ್ಕೊಂಡ್ರೆ ಒಳ್ಳೆಯದು. ಯಾಕೆ ಅಂದರೆ ಪೈಪಿಂಗ್ ಬ್ಯಾಗ್ ಪ್ಲಾಸ್ಟಿಕ್ ಆಗಿರೋದ್ರಿಂದ ತುಂಬ ಬಿಸಿ ಹಾಕಬಾರ್ದು. ನಾನಿಲ್ಲಿ ಮೀಡಿಯಮ್ ಆಗಿ ಬಿಸಿ ಮಾಡ್ಕೊಂಡಿದ್ದಿದ್ದರಿಂದ ಡೈರೆಕ್ಟಾಗಿ ಇದನ್ನು ಈ ರೀತಿ ಒಂದು ಪೈಪಿಂಗ್ ಬ್ಯಾಗ್ಗೆ ಹಾಕ್ಕೊಂಡಿದ್ದೀನಿ. ನಾನು ಬಳಸಿರುವಂತಹ ಪ್ರತಿಯೊಂದು ಚಾಕ್ಲೇಟ್ದು ಮೌಲ್ಡ್ಗಳಾಗಲಿ ಅಥವಾ ಅದಕ್ಕೆ ಬೇಕಾಗಿರುವಂತಹ ಮೆಟೀರಿಯಲ್ಸ್ ಆಗಲಿ ಇದನ್ನೆಲ್ಲ ಟ್ಯಾಗ್ ಮಾಡಿರ್ತೀನಿ. ನೀವು ಬೇಕಿದ್ದರೆ ಡಿಸ್ಕ್ರಿಪ್ಷನ್ನ ಒಂದು ಸಲ ಚೆಕ್ಔಟ್ ಮಾಡ್ಕೋಬೋದು. ಮೆಲ್ಟ್ ಮಾಡಿರೋ ಚಾಕ್ಲೇಟನ್ನು ಪೈಪಿಂಗ್ ಬ್ಯಾಗ್ ಹಾಕೊಂಡ್ಮೇಲೆ ಇಮಿಡಿಯೇಟಾಗಿ ಚಾಕ್ಲೇಟ್ ಮೌಲ್ಡ್ಗೆ ಒಂದು ಸ್ವಲ್ಪ ಇಲ್ಲಿ ಟೂಟಿ ಫ್ರೂಟಿನ ಹಾಕ್ಕೊಳ್ತಾ ಇದ್ದೀನಿ. ಸ್ಕೂಲ್ ಮಕ್ಕಳು ಕೊಡೋದ್ರಿಂದ ಟೂಟಿ ಫ್ರೂಟಿ ಚಾಕ್ಲೇಟ್ ಆದರೆ ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಟೂಟಿ ಫ್ರೂಟಿ ಚಾಕ್ಲೇಟನ್ನೇ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಬದಲಾಗಿ ನಮ್ಗೆ ಇಷ್ಟ ಆಗುವಂತಹ ಡ್ರೈ ಫ್ರೂಟ್ಸ್ ಅಥವಾ ಪ್ಲೇನ್ ಚಾಕ್ಲೇಟನ್ನು ಸಹ ಮಾಡ್ಕೋಬೋದು. ಈಗ ಪೈಪಿಂಗ್ ಬ್ಯಾಗ್ ತುದಿನ ಸ್ವಲ್ಪ ಕಟ್ ಮಾಡಿಕೊಂಡು ಮೌಲ್ಡ್ಗೆ ಈ ರೀತಿಯಾಗಿ ಪೂರ್ತಿಯಾಗಿ ಫಿಲ್ ಮಾಡ್ಕೋಬೇಕು. ನಾನಿಲ್ಲಿ ಮಿನಿಮಮ್ ಒನ್ ಫಿಫ್ಟಿ ಆಗುವಷ್ಟು ಚಾಕ್ಲೇಟನ್ನು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೆ ಜಿ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಒನ್ ಕೆ ಜಿ ಆಗುವಷ್ಟು ಚಾಕ್ಲೇಟ್ ಬರುತ್ತೆ. ಎರಡೇ ಎರಡು ಮೌಲ್ಡ್ ಇರೋದ್ರಿಂದ ನಾನು ಈ ರೀತಿಯಾಗಿ ಒನ್ ಬ್ಯಾಚಲ್ಲಿ ಚಾಕ್ಲೇಟ್ನ ಮಾಡಿಕೊಂಡೆ ಅಂದರೆ ಅದು ಸೆಟ್ ಆದಮೇಲೆ ಮತ್ತೆ ಚಾಕ್ಲೇಟನ್ನು ಮೆಲ್ಟ್ ಮಾಡಿಕೊಂಡು ಮತ್ತೆ ಮೌಲ್ಡಿಗೆ ಫಿಲ್ ಮಾಡಿ ಸೆಟ್ ಆಗೋದಕ್ಕೆ ಬಿಟ್ಟು ಮಾಡ್ಕೋಬೇಕು. ಹಾಗಾಗಿ ನಾನು ಇದನ್ನು ಏನಿಲ್ಲ ಅಂದರೂ ನಾಲ್ಕರಿಂದ ಐದು ಬ್ಯಾಚಲ್ಲಿ ಈ ರೀತಿ ಮಾಡ್ಕೋಬೇಕು. ಚಾಕ್ಲೇಟನ್ನು ಮೌಲ್ಡ್ಗೆ ಹಾಕೊಂಡ್ಮೇಲೆ ಇಮಿಡಿಯೇಟಾಗಿ ಇದನ್ನು ಫ್ರಿಜ್ಜಲ್ಲಿ ಐದು ನಿಮಿಷ ಇಟ್ಟರೆ ಸಾಕು. ಐದು ನಿಮಿಷಕ್ಕಿಂತ ಜಾಸ್ತಿ ಇಟ್ಟರೆ ಚಾಕ್ಲೇಟ್ ಎಲ್ಲ ನಿಧಾನವಾಗಿ ಬೇವ್ರು ಬರೋ ರೀತಿಯಾಗುತ್ತೆ. ಅಂದರೆ ನೀವು ನೋಡಿರ್ಬೋದು, ಕೆಲವೊಂದು ಚಾಕ್ಲೇಟ್ ಎಲ್ಲ ಮೇಲ್ಗಡೆ ಸ್ವೆಟ್ ರೀತಿಯಾಗಿ ಆಗುತ್ತಲ್ವ, ಆ ರೀತಿ ಆಗಬಾರ್ದು ಅಂದರೆ ನಾವು ಫ್ರಿಜ್ಜಲ್ಲಿ ತುಂಬ ಸಮಯ ಇಡಬಾರ್ದು. ಜಸ್ಟ್ ಐದು ನಿಮಿಷ ಇಟ್ಕೊಂಡು ಈ ರೀತಿಯಾಗಿ ತೆಗೆದ್ರೆ ಆಯಿತು. ಈಸಿಯಾಗಿ ನಮಗೆ ಚಾಕ್ಲೇಟ್ಗಳು ಮೌಲ್ಡಿಂದ ಸಪ್ರೇಟ್ ಆಗಿಬಿಡುತ್ತೆ. ದೊಡ್ಡ ಬೌಲಲ್ಲಿ ಮೆಲ್ಟ್ ಮಾಡಿರುವಂತಹ ಚಾಕ್ಲೇಟ್ ಏನಾಗುತ್ತೆ ಅಂದರೆ ತುಂಬ ಬೇಗ ಗಟ್ಟಿ ಆಗಿಬಿಡುತ್ತೆ. ಅದೇನಾದರೂ ಗಟ್ಟಿ ಆಯಿತು ಅಂದರೆ ಮತ್ತೆ ಓವನಲ್ಲಿ ಒಂದು ಮೂರು ನಿಮಿಷ ಇಡಬೇಕು, ಚಾಕ್ಲೇಟ್ನ ಮೆಲ್ಟ್ ಮಾಡಬೇಕು, ಮತ್ತು ಪೈಪಿಂಗ್ ಬ್ಯಾಗ್ ಹಾಕೋಬೇಕು, ಈ ರೀತಿಯಾಗಿ ಮೌಲ್ಡ್ಗೆ ಫಿಲ್ ಮಾಡಬೇಕು. ಇಲ್ಲ ಅಂತಂದರೆ ಚಾಕ್ಲೇಟು ನಮಗೆ ಅಷ್ಟು ನೀಟಾಗಿ ಶೇಪ್ಸ್ ಎಲ್ಲ ಬರಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಆಲ್ರೆಡಿ ಎರಡು ಬ್ಯಾಚ್ ಮಾಡಿರುವಂತಹ ಚಾಕ್ಲೇಟನ್ನು ಪ್ಯಾಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಚಾಕ್ಲೇಟ್ ರ್ಯಾಪಿಂಗ್ ಎಲ್ಲ ನಮಗೆ ಆನ್ಲೈನ್ಗಳಲ್ಲಿ ಸಿಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ನಾನು ಮೀಡಿಯಮ್ ಸೈಜಲ್ಲಿ ಚಾಕ್ಲೇಟ್ ಮಾಡಿರೋದ್ರಿಂದ ಕವರ್ ತುಂಬಾ ದೊಡ್ಡದಾಯಿತು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಒಂದು ಕವರನ್ನು ಎರಡು ಪೀಸಾಗಿ ಮಾಡಿಕೊಂಡು ಚಾಕ್ಲೇಟನ್ನು ಅದ್ರ ಒಳಗಡೆ ಇಟ್ಟು ಈ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡ್ರೆ ನಮಗೆ ಅಂಗಡಿಗಳಲ್ಲಿ ಅಥವಾ ಬೇರೆ ಕಡೆಯಿಂದ ತರುವಂತಹ ಚಾಕ್ಲೇಟ್ ಎಲ್ಲ ಹೇಗೆ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೋಡೋಕ್ಕೆ, ಅದೇ ರೀತಿಯಲ್ಲೇ ಮನೇಲೇ ಮಾಡಿರುವಂತಹ ಹೋಮ್ಮೇಡ್ ಚಾಕ್ಲೇಟ್ ನಮಗೆ ರೆಡಿ ಆಗುತ್ತೆ. ಈ ಒನ್ ಫಿಫ್ಟಿ ಚಾಕ್ಲೇಟನ್ನು ಮಾಡ್ಕೊಳ್ಳೋದಕ್ಕೆ ಆ ಕವರಿಂದ ಚಾಕ್ಲೇಟಿಂದ ಎಲ್ಲ ನಾನು ಒಂದು ಫೈವ್ ಹಂಡ್ರೆಡ್ ಆಗುವಷ್ಟು ದುಡ್ಡನ್ನು ಖರ್ಚು ಮಾಡಿದ್ದೀನಿ. ಆದರೆ ಇನ್ನೂ ಎರಡು ಬಾರ್ ಆಗುವಷ್ಟು ವೈಟ್ ಚಾಕ್ಲೇಟ್ ಇದೆ. ಹಾಗೆ ಈ ಒಂದು ಚಾಕ್ಲೇಟ್ ರ್ಯಾಪ್ ಏನಿದೆ ಅದು ಹಂಡ್ರೆಡ್ ಪೀಸ್ ಇರುತ್ತೆ. ಅದರಲ್ಲಿ ನನಗೆ ಸುಮಾರಾಗಿ ಸಿಕ್ಸ್ಟಿ ಟು ಸೆವೆಂಟಿ ಆಗುವಷ್ಟು ಆ ಪೇಪರ್ ಖಾಲಿಯಾಗಿದೆ ಅಷ್ಟೇ.
ಬಟ್ ಏನಂದರೆ ನಾವು ಹೊರಗಡೆಯಿಂದ ಹೋಮ್ ಮೇಡ್ ಚಾಕ್ಲೇಟ್ ಅಂತಾಗಲಿ ಅಥವಾ ಹೆಲ್ದಿಯಾಗಿರೋ ಚಾಕ್ಲೇಟ್ ಅಂತಾಗಲಿ ಜಾಸ್ತಿ ದುಡ್ಡು ಕೊಡ್ತೀವಿ. ಕಾಲು ಕೆ ಜಿಗೆ ನಮಗೆ two fifty to three hundred ತನಕ ಇರುತ್ತೆ. ಬಟ್ ಸ್ವಲ್ಪ ಹಣ ಖರ್ಚು ಮಾಡಿಕೊಂಡ್ರೆ ಹೆಲ್ದಿಯಾಗಿ ನಮ್ಗೆ ಯಾವ ಥರ ಬೇಕು ಆ ರೀತಿಯಾಗಿ ನಾವು ಚಾಕ್ಲೇಟನ್ನು ಮಾಡ್ಕೋಬೋದು. ಇನ್ನು ಒನ್ ಫಿಫ್ಟಿ ಆಗುವಷ್ಟು ಚಾಕ್ಲೇಟನ್ನು ರೆಡಿ ಮಾಡ್ಕೊಂಡ್ಮೇಲೆ ಮಧ್ಯಾಹ್ನ ಊಟನ ಮುಗಿಸ್ಕೊಂಡು ನನ್ನ ಮಕ್ಕಳನ್ನ ಸ್ಕೂಲ್ಗೆ ಮೂರುವರೆಗೆ ಕರ್ಕೊಬರೋದಕ್ಕೆ ಹೋಗಬೇಕಿತ್ತು. ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಚಾಕ್ಲೇಟನ್ನು ಪ್ಯಾಕ್ ಮಾಡ್ಕೊಂಬಿಡೋಣ ಅಂತ ಪ್ಯಾಕ್ ಮಾಡ್ತಾಯಿದ್ದೀನಿ. ಚಾಕ್ಲೇಟ್ ಮಾಡಿದ್ದೇನೋ ತುಂಬಾ ಬೇಗ ಆಗೋಯಿತು. ಬಟ್ ಏನಂದರೆ ಪ್ಯಾಕಿಂಗ್ ಮಾಡೋದು ತುಂಬ ಜಾಸ್ತಿ ಸಮಯ ಹಿಡಿಯಿತು. ಪ್ಯಾಕಿಂಗ್ ಮಾಡೋದಕ್ಕೆ ನಾನು ಒನ್ ಟೂ ಅವರ್ಸ್ ತೊಗೊಂಡೆ. ಹೊಸ್ದಾಗಿ ಮಾಡ್ತಾಯಿರೋದ್ರಿಂದ ಅಷ್ಟು ಫಾಸ್ಟಾಗಿ ಮಾಡೋದಕ್ಕೆ ಬರಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ಟೂ ಅವರ್ಸ್ ಆದರೂ ಹಿಡೀತು. ಇನ್ನು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಅವ್ರಿಗೂ ಸ್ವಲ್ಪ ಇದನ್ನು ಪ್ಯಾಕಿಂಗ್ ಮಾಡಿಸೋಣ ಅಂತ ಪ್ಯಾಕಿಂಗ್ ಯಾವ ಥರ ಮಾಡೋದು ಅಂತ ಹೇಳ್ಕೊಟ್ಟೆ. ಅವರು ಟ್ರೈ ಮಾಡಿಕೊಂಡು ಬೇಗ ಪ್ಯಾಕಿಂಗ್ನೆಲ್ಲ ಮಾಡಿ ಮುಗಿಸ್ಕೊಂಡ್ವಿ ಎಲ್ಲರೂ ಸೇರಿ. ಚಾಕ್ಲೇಟ್ ಎಷ್ಟಿದೆ, ಎಷ್ಟು ಕೊಡಬೇಕು ಅಂತೆಲ್ಲ ಲೆಕ್ಕ ಹಾಕ್ಕೊಳ್ತಾ ಇದ್ವಿ. ದೊಡ್ಡವನು ಅವ್ರ ಟೀಚರ್ಸ್ ಹಾಗೆ ಸ್ಕೂಲಲ್ಲಿರುವಂತಹ ಸ್ಟೂಡೆಂಟ್ಸ್ನೆಲ್ಲ ಲೆಕ್ಕ ಹಾಕಿ ಏಯ್ಟಿ ಪೀಸ್ ಚಾಕ್ಲೇಟ್ ಬೇಕಮ್ಮ ಅಂತ ಲೆಕ್ಕ ಹಾಕಿ ಇಟ್ಕೊಂಡ. ಇನ್ನು ಚಿಕ್ಕವನು ನನ್ನ ಫ್ರೆಂಡ್ಸ್ಗೆ ನಾನು ಕೊಡ್ತೀನಿ, ಒಂದು ಟೆನ್ ಪೀಸ್ ಚಾಕ್ಲೇಟ್ ಕೊಡಿ ಅಂತ ಕೇಳಿದ್ದ. ಅದಕ್ಕೋಸ್ಕರನೇ ಚಾಕ್ಲೇಟ್ನ ಜಾಸ್ತಿ ಮಾಡ್ಕೊಂಡಿದ್ದೆ. ಅವನು ಒಂದು ಟೆನ್ ಪೀಸ್ ಅಂತೇಳಿ ಅವನು ಟ್ವೆಂಟಿ ಪೀಸ್ ಚಾಕ್ಲೇಟನ್ನು ಫ್ರೆಂಡ್ಸಿಗೆ ಕೊಡ್ತೀನಿ ಅಂತ ಎತ್ತಿಟ್ಕೊಂಡ. ಇನ್ನು ಮಿಕ್ಕಿರುವಂತಹ ಚಾಕ್ಲೇಟ್ನ ಮನೆ ಹತ್ರ ಇರುವಂತಹ ಯಾರಿಗಾದ್ರೂ ಕೊಡೋಣ ಅಂತ ಎತ್ತಿಟ್ಕೊಂಡಿದ್ದೆ. ಇನ್ನು ಇದನ್ನೆಲ್ಲ ಮಾಡಿ ಮುಗಿಸೋಷ್ಟ್ರಲ್ಲಿ ಸಂಜೆ ಆಗ್ತಾ ಬಂದಿತ್ತು. ಸಂಜೆ ಪೂಜೆನೆಲ್ಲ ಮಾಡಿಕೊಂಡು ಈಗ ರಾತ್ರಿ ಅಡುಗೆಗೆ ಮಾಡ್ಕೊಂಬಿಡೋಣ ಅಂತ ಒಂದು ಆರೂವರೆ ಹಂಗೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ದೊನ್ನೆ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಅದಕ್ಕೆ ಒಂದು ಮಸಾಲೆನ ಮನೇಲೇ ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಸೋಂಪು, ಮೆಣಸುಕಾಳು, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಹಾಗೆ ಅವು ಎರಡು ಅನಾನಸ್ ಹೂವು ಇದನ್ನೆಲ್ಲ ಘಮ ಬರೋವರೆಗೂ ಫ್ರೈ ಮಾಡಿಕೊಂಡು ಜಾರ್ಗೆ ಹಾಕಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪು, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಗೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಕಾಲು ಕಟ್ಟು ಆಗುವಷ್ಟು ಪಾಲಕ್ ಸೊಪ್ಪು, ಕಾಲು ಕಟ್ಟು ಆಗುವಷ್ಟು ಮೆಂತ್ಯ ಸೊಪ್ಪು, ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಮತ್ತು ಪುದೀನನ ತೊಗೊಂಡಿದ್ದೀನಿ. ಇದೆಲ್ಲ ಪೂರ್ತಿಯಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನೀರು ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ನೀರು ಬಿಡೋ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟು ತಣ್ಣಗಾದ ಮೇಲೆ ಇದನ್ನೆಲ್ಲ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೀರೇನು ಸೇರಿಸದೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನುಣ್ಣಗೆ ಇದನ್ನು ರುಬ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ದೊನ್ನೆ ಬಿರಿಯಾನಿ ಬಂದು ಗ್ರೀನ್ ಕಲರ್ ಇರುತ್ತೆ. ನಾವು ಹೊರಗಡೆಯಿಂದ ತರುವಂತಹ ದೊನ್ನೆ ಬಿರಿಯಾನಿಗೆ ಕಲರ್ನ ಆ್ಯಡ್ ಮಾಡಿರ್ತಾರೆ. ನಾನೇನೆಂದರೆ ಕಲರ್ನೆಲ್ಲ ಆ್ಯಡ್ ಮಾಡೋದು ಬೇಡ ಅಂತ ನ್ಯಾಚುರಲ್ಲಾಗಿ ಕಲರ್ ಇರಲಿ ಅಂತ ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಬಿರಿಯಾನಿ ಮಸಾಲೆಗಳು ಹಾಗೆ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಅದರಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಕಡಿಮೆ ಆಗೋವರೆಗೂ ಫ್ರೈ ಮಾಡಿ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ಇವಾಗ ತೊಳೆದಿಟ್ಟಿದಂತಹ ಚಿಕನ್ನೆಲ್ಲ ಹಾಕ್ಕೊಂಡು ಎರಡು ಹುಳಿ ಟೊಮೊಟೊನ ಹಾಕಿ, ಈ ಟೊಮೊಟೊ ಸಾಫ್ಟ್ ಆಗಬೇಕು, ಹಾಗೆ ಚಿಕನಲ್ಲಿರುವಂತಹ ನೀರಂಶ ಎಲ್ಲ ಬಿಟ್ಟು ಡ್ರೈ ಆಗೋವರೆಗೂ ಸಹ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಇದಕ್ಕೆ ಜಾಸ್ತಿ ಹಾಕೋಬಾರ್ದು ದೊನ್ನೆ ಬಿರಿಯಾನಿಗೆ, ಹಾಗಾಗಿ ಟೊಮೆಟೊನ ಒಂದು ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ. ಚಿಕನಲ್ಲಿ ನೀರಂಶ ಎಲ್ಲ ಬಿಟ್ಟ ಮೇಲೆ ರುಬ್ಬಿಟ್ಟಿದಂತಹ ಮಸಾಲ ಪೇಸ್ಟ್ ಏನಿರುತ್ತೆ, ಅಂದರೆ ಸೊಪ್ಪು ಎಲ್ಲ ಫ್ರೈ ಮಾಡಿರೋಂತಹ ಪೇಸ್ಟ್ ಏನಿರುತ್ತೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಡೋ ಟೈಮಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಮೊಸರನ್ನ ಸೇರಿಸಿ ಈ ರೀತಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಮೊಸರನ್ನ ಸೇರಿಸಿದ ಮೇಲೆ ತುಂಬ ಫ್ರೈ ಮಾಡಬಾರ್ದು, ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಇವಾಗ ನಾಲ್ಕು ಲೋಟ ಆಗುವಷ್ಟು ಅಕ್ಕಿಗೆ ನಾನಿಲ್ಲಿ ಎಂಟು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಮನೇಲೇ ಮಾಡಿರುವಂತಹ ಮಸಾಲೆ ಪುಡಿ ಏನಿತ್ತು ಅದನ್ನು ಸೇರಿಸಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮಸಾಲೆನ ಉಳಿಸ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಕುದಿ ಬರೋದಕ್ಕೆ ಬಿಡಬೇಕು. ಕುದಿ ಬಂದ ಮೇಲೆ ತೊಳೆದಿಟ್ಟಿದಂತಹ ನಾಲ್ಕು ಗ್ಲಾಸ್ ಆಗುವಷ್ಟು ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ರೈಸ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ರೈಸ್ ಎಲ್ಲ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದೆರಡೆರಡು ನಿಮಿಷಕ್ಕೂ ಈ ರೀತಿಯಾಗಿ ರೈಸ್ನ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ರೈಸನ್ನು ಮುಕ್ಕಾಲು ಭಾಗ ಬೆಂದಿದೆ, ಇನ್ನೊಂದು ಕಾಲು ಭಾಗ ಬೇಯಬೇಕು ಅನ್ನೋ ಟೈಮಲ್ಲಿ ಸ್ಟವ್ನ ಪೂರ್ತಿ ಲೋ ಫ್ಲೇಮಲ್ಲಿಟ್ಟು ಒಂದು ತಟ್ಟೆನ ಮುಚ್ಚಿ ಅದನ್ನು ಹಾಗೆ ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು. ಅಷ್ಟರಲ್ಲಿ ಇಲ್ಲಿ ಕಬಾಬ್ನ ಮಾಡ್ಕೊಳ್ಳೋಣ ಅಂತ ಆ ಮುಕ್ಕಾಲು ಕೆ ಜಿ ಆಗುವಷ್ಟು ಚಿಕನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದು ಮೊಟ್ಟೆ, ಹಾಗೆ ಒಂದು ಆರೇಳು ಸ್ಪೂನ್ ಆಗುವಷ್ಟು ಕಬಾಬ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ಪರ್ಶದ್ದು ಬಳಸಿದ್ದೀನಿ, ನೀವು ಯಾವುದನ್ನಾದರೂ ಹಾಕೋಬೋದು. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಇದೆಲ್ಲ ಮಾಡೋಷ್ಟರಲ್ಲಿ ಈ ಕಡೆ ರೈಸು ಸಹ ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ, ಇವಾಗ ತಟ್ಟೆನ ತೆಗೆದು ತೋರಿಸ್ತಾ ಇದ್ದೀನಿ. ರೈಸ್ ಎಲ್ಲ ಪರ್ಫೆಕ್ಟಾಗಿ ಹದವಾಗಿ ಯಾವ ರೀತಿಯಾಗಿ ಆಗಿರುತ್ತೆ ಅಂತ. ಇದನ್ನು ಮತ್ತೆ ಒಂದು ಸಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಉಳಿಸ್ಕೊಂಡಿದ್ದಂತಹ ಮಸಾಲೆ ಪುಡಿ ಇತ್ತಲ್ವ, ಅದನ್ನು ಸ್ವಲ್ಪ ಹಾಕಿ ಮೇಲೆ ಒಂದೆರಡು ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಈ ರೀತಿ ತಟ್ಟೆನ ಮುಚ್ಚಿಬಿಟ್ಟು ಅದ್ರ ಮೇಲ್ಗಡೆ ಯಾವುದಾದ್ರೂ ಒಂದು ಭಾರವಾಗಿರುವಂತಹ ವಸ್ತುನ ಇಟ್ಟು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ದಮ್ ಕಟ್ಟಿದಾಗತ್ತೆ, ಆಗ ಬಿರಿಯಾನಿನೂ ಸಹ ಚೆನ್ನಾಗಿ ಬರುತ್ತೆ. ಬಿರಿಯಾನಿ ದಮ್ ಕಟ್ಟೋಷ್ಟರಲ್ಲಿ ನೆನೆಸಿರುವಂತಹ ಕಬಾಬ್ನ ಒಂದೊಂದೇ ಈ ರೀತಿಯಾಗಿ ಎಣ್ಣೆ ಒಳಗೆ ಹಾಕ್ಕೊಂಡು ಸ್ಟವ್ನ ಹೈ ಫ್ಲೇಮಲ್ಲಿಟ್ಟು ಇದೆಲ್ಲ ಸ್ವಲ್ಪ ಗರ್ಗರಿಯಾಗಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾವು ಲೋ ಫ್ಲೇಮಲ್ಲಿಟ್ಟು ಚಿಕನ್ನ ಬೇಯಿಸೋದ್ರಿಂದ ಎಣ್ಣೆ ಜಾಸ್ತಿ ಕುಡಿಯುತ್ತೆ, ಅದಕ್ಕೋಸ್ಕರ ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾವು ಕಬಾಬ್ನ ಫ್ರೈ ಮಾಡಿಕೊಂಡ್ರೆ ಗರ್ಗರಿಯಾಗಿ ಚೆನ್ನಾಗಾಗತ್ತೆ. ಜೊತೆಗೆ ಇನ್ನೊಂದು ಟಿಪ್ ಏನಂದರೆ, ನಾವು ಈ ರೀತಿ ಡೀಪ್ ಫ್ರೈ ಮಾಡಿರುವಂತಹ ಬಾಣಲೆಗಳೆಲ್ಲ ತುಂಬ ಜಾಸ್ತಿ ಕಪ್ಪಾಗಿಬಿಡುತ್ತಲ್ವ, ಅದನ್ನು ಇಂಡಾಲಿಯಮ್ ಆಗಲಿ ಅಥವಾ ಬೇರೆ ಯಾವುದನ್ನೇ ಬಳಸಿದ್ರು ಬಾಣಲಿ ಅದೇ ರೀತಿಯೇ ಆಗುತ್ತೆ. ಬಟ್ ಏನಂದರೆ ಈ ರೀತಿ ಸ್ಟೀಲಲ್ಲಿ ಮಾಡ್ಕೊಳ್ಳಿ, ಒಂದು ಸ್ವಲ್ಪನೂ ಸಹ ಬಾಣಲಿ ಕರೆ ಕಟ್ಟಲ್ಲ, ಬಾಣಲಿನೂ ಸಹ ಕಪ್ಪಾಗಲ್ಲ, ತುಂಬ ಚೆನ್ನಾಗಿ ಬಾಣಲಿ ಹೊಸದಾಗಿಯೇ ಕಾಣಿಸುತ್ತೆ.
ಈ ರೀತಿ ಗರಿಗರಿಯಾಗಿ ಆಗಿದ್ಮೇಲೆ ಕಬಾಬ್ನ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ದಮ್ ಕಟ್ಟೋದಕ್ಕೆ ಇಟ್ಟಿದ್ವಲ್ಲ ರೈಸ್ನ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಹದವಾಗಿ ಬಂದಿದೆ ಅಂತ. ಈ ದೊನ್ನೆ ಬಿರಿಯಾನಿ ಏನಂದರೆ ಸ್ವಲ್ಪ ಅನ್ನ ಮೆತ್ತಗೆ ಆಗಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಜೀರಾ ರೈಸ್ನ ಬಳಸ್ಕೊಂಡಿದ್ದೆ. ಅದನ್ನು ಸ್ಟಾರ್ಟಿಂಗ್ ಹೇಳೋದು ಮರ್ತೋಯ್ತು. ನಾರ್ಮಲ್ ರೈಸಲ್ಲಾದರೆ ಸ್ವಲ್ಪ ಉದುರುದ್ರಾಗಿ ಬರುತ್ತೆ, ಜೀರಾ ರೈಸಲ್ಲಿ ಮಾಡಿಕೊಂಡ್ರೆ ಟೇಸ್ಟ್ ಜೊತೆಗೆ ರೈಸನ್ನು ಸಹ ನಮಗೆ ಈ ಹೋಟೆಲ್ಗಳಲ್ಲಿ ತಿಂದರೆ ಯಾವ ಥರ ರೈಸ್ ಬರುತ್ತೆ ಅದೇ ಥರನೇ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಜೀರಾ ರೈಸ್ನೇ ಬಳಸ್ಕೊಂಡಿದ್ದೆ. ಅಡುಗೆ ಮಾಡಿ ಮುಗಿಸೋಷ್ಟರಲ್ಲಿ ಎಂಟೂವರೆ ಆಗ್ತಾ ಬಂದುಬಿಡ್ತು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಸಹ ಚೆನ್ನೈಯಿಂದ ಬಂದಿದ್ದರು. ಇನ್ನು ಅಡುಗೆ ಮುಗಿಸೋದಕ್ಕೂ ಅವ್ರು ಬರೋದಕ್ಕೂ ಸಮಯ ಒಂದೇ ಆಗಿದ್ದರಿಂದ ಬಿಸಿ ಬಿಸಿ ತಿನ್ಕೊಂಬಿಡಲಿ ಅಂತ ಸರ್ವ್ ಮಾಡಿ ಊಟನೆಲ್ಲ ಮಾಡ್ಕೊಂಡ್ವಿ. ಊಟನೆಲ್ಲ ಮುಗಿಸಿದ್ಮೇಲೆ ನೋಡಿದ್ರೆ ಕಿಚನೆಲ್ಲ ಸಿಕ್ಕಾಬಟ್ಟೆ ಹರಡೋಗಿತ್ತು. ಇನ್ನು ಹಾಗೆ ಕಿಚನ್ನೆಲ್ಲ ಬಿಟ್ಟು ಮಲ್ಕೊಂಡ್ರೆ ಸಮಾಧಾನನೂ ಆಗಲ್ಲ. ಹಾಗೆ ಬೆಳಿಗ್ಗೆ ಪಾತ್ರೆಗೆ ತೊಳೆಯೋದಕ್ಕೆ ಹಾಗೆ ಕಸ ಗುಡಿಸಿ ಕ್ಲೀನ್ ಮಾಡೋದಕ್ಕೆ ಬರ್ತಾರೆ, ಅವ್ರಿಗೂ ಕೆಲಸ ಜಾಸ್ತಿ ಆಗುತ್ತೆ, ಕಷ್ಟ ಆಗುತ್ತೆ ಅಂತ ಅಡುಗೆ ಮನೆಯನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಸ್ಲ್ಯಾಬೆಲ್ಲ ಒರೆಸಿ ಸ್ಟೌನೆಲ್ಲ ಕ್ಲೀನ್ ಮಾಡಿ ಎಲ್ಲನೂ ಸಹ ನೀಟ್ ಮಾಡ್ಕೊಳ್ತಾ ಇದ್ದೀನಿ. ಮನೆ ಕೆಲ್ಸಕ್ಕೆ ಬರ್ತಾರೆ ಅಂತ ನಾನು ಯಾವುದನ್ನು ಸಹ ಗಲೀಜಾಗೆಲ್ಲ ಇಟ್ಕೊಂಡು ಅವ್ರಿಗೆ ಕೆಲಸ ಜಾಸ್ತಿ ಕೊಡೋದಕ್ಕೆ ಇಷ್ಟಪಡಲ್ಲ. ನನಗೆ ಹೇಗೆ ಟೈಮ್ ಆಗುತ್ತೆ ನೋಡಿಕೊಂಡು ಕಿಚನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ಮಲ್ಕೊಳ್ತೀನಿ. ಅವರು ಬಂದು ಪಾತ್ರೆನೆಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಹೋಗ್ತಾರೆ. ಇದಿಷ್ಟು ನನ್ನ ಶುಕ್ರವಾರದ ಕಂಪ್ಲೀಟ್ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತುವರೆ ತನಕನೂ ಸಹ vlog ಆಗಿತ್ತು. ಈ vlog ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಾಳೆ ಸಿಗೋಣ.